ಯಾರಿಗೂ ಯಾರೂ ಅನಿವಾರ್ಯ ಅಲ್ಲ. ಆದ್ರೆ ಸಾಂದರ್ಭಿಕವಾದ ಕೆಲವು ರೀತಿಗಳನ್ನ ನಾವು ಎದುರಿಸುವಾಗ ಕಾಲಾನುಸಾರ ಇಂಥವುಗಳು ದೇಶದಲ್ಲೇ ನಡೆದಿರ್ತಕ್ಕಂಥದ್ದು, ಇಲ್ಲಿಯೂ ಕೂಡ ನಡೆದಿದೆ. But nothing is permanent. ಸಂದರ್ಭ ಬಂದಾಗ ಒಂದಾಗ್ತೇವೆ. ನೋಡಿ, ಇಂದಿನ ಚರಿತ್ರೆಗಳನ್ನ ಕರ್ನಾಟಕದೇ ತೆಗೆದುಕೊಂಡು ನೋಡ್ರಿ, ಯಾರ್ಯಾರು ಎಲ್ಲೆಲ್ಲಿ ಹೇಗೆ ಹೇಗಿದ್ವಿ ಅನ್ನೋದನ್ನ ನೀವೇ ಎಷ್ಟೋ ಜನರು ಜನರಿಗೆ ಹೇಳ್ತೀರಲ್ಲ ನೋಡಿ. ಅದರಿಂದಾಗಿ ಕಳೆದ ಬಾರಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಇವತ್ತಿಗೂ ಅದೇ ಒಗ್ಗಟ್ಟಲ್ಲಿ ನಾವಿದ್ದೇವೆ. ಸ್ಥಳೀಯವಾಗಿ ಸಣ್ಣ ಪುಟ್ಟ ವಿಚಾರಗಳು ಬಂದೇ ಬರ್ತವೆ, ಅದಕ್ಕೆ ಸಮಂಜಸ ಉತ್ತರವೂ ಕೂಡ ಸಾಂದರ್ಭಿಕ ಬರುತ್ತೆ. ನಾವು ಪಾರ್ಲಿಮೆಂಟ್ನಲ್ಲಿ ಅಲಿಯನ್ಸ್ ಮಾಡ್ಕೊಂಡಿದ್ವಿ. ಈ ಮೈತ್ರಿ ಯಾವುದೂ ಇದನ್ನು ಕೂಡ ಕೇಂದ್ರ ಸರ್ಕಾರ ನಿರ್ಧಾರ, ಇದು ಕೇಂದ್ರದ ನಾಯಕರು ನಿರ್ಧಾರ ಮಾಡ್ತಾರೆ. ಜನತಾದಳ ನಮ್ಮನ್ನಾಗ್ಲಿ ನಾವು ಅವರನ್ನಾಗ್ಲಿ ಯಾವುದೇ ರೀತಿಯಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಇದು ಸೂಕ್ತ ಅಲ್ಲ. ನಾವು ಅವರನ್ನೆಷ್ಟು ಗೌರವಿಸ್ತೇವೋ ಅವರು ನಮ್ಮನ್ನು ಅಷ್ಟೇ ಗೌರವಿಸ್ಬೇಕು, ನಾವು ಅವರನ್ನು ಗೌರವಿಸ್ಬೇಕು. ಇದೆಲ್ಲಕ್ಕಿಂತ ಮಿಗಿಲಾಗಿ ಟಿಕೆಟ್ ಕೊಡೋರು ಲೋಕಲಲ್ಲಿ ಯಾರೂ ಇಲ್ಲ. ಭಾರತೀಯ ಜನತಾ ಪಕ್ಷದ ಎಲ್ಲಾ ತೀರ್ಮಾನಗಳು ಮೇಲ್ಮಟ್ಟದಲ್ಲಿ ನಡೀತವೆ. ಜನತಾ ದಳದ ವಿಚಾರಗಳು ಅದು ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಅಂತ ಎತ್ತರದಲ್ಲಿ ಅವರು ನಡೆಸ್ತಾರೆ. ಯಾವುದೋ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಇಟ್ಕೊಂಡು ಸ್ಥಳೀಯವಾಗಿ ನಾವು ಹಾಗೆ ಇರ್ತೇವೆ, ಇವ್ರಿಗೆ ಟಿಕೆಟ್ ಅಂತ ಹೇಳ್ತಕ್ಕಂಥದ್ದು ಅವ್ರಿಗೂ ಅದು ಸರಿಯಾದ ಇದಲ್ಲ, ನಮಗೂ ಸರಿಯಾದ್ದಲ್ಲ. ಪ್ರೀತಮ್ ಗೌಡ್ರದೇ ಇರ್ಬೋದು, ಯಾರದೇ ಇರ್ಬೋದು, ಅವರ ಟಿಕೆಟ್ ಅನ್ನ ತೀರ್ಮಾನ ಮಾಡೋರು ವರಿಷ್ಠರೇ ಹೊರತು ಲೋಕಲ್ನವರಲ್ಲ. ನಾನು ಪಂಚಾಯತಿಗೆ ಇರ್ಬೋದು, ಯಾಕಂದ್ರೆ ಅದು ಎಲೆಕ್ಷನ್ ಬರ್ತಾ ಇರೋದು ಈಗ.
ಸಿಟ್ಟಿಂಗ್ ಎಂ ಎಲ್ ಎಗಳಿಗೆ ಟಿಕೆಟ್ ಅನ್ನುವಂತಹದ್ದು ಕೋರ್ ಕಮಿಟಿಯಲ್ಲಿ ತೀರ್ಮಾನ ಆಗಿದೆ.
ನಾ ನಾನು ನಾನು ಸೂಕ್ಷ್ಮವಾಗಿ ಒಂದೇ ಮಾತು ಹೇಳಿದೆ, ಇವರ ತೀರ್ಮಾನದಂತೆ ಇಲ್ಲಿ ಯಾವುದೂ ನಡೆಯೋದಿಲ್ಲ.
ಸಿಟ್ಟಿಂಗ್ ಎಂ ಎಲ್ ಎಗಳಿಗೆ.
ವರಿಷ್ಠರು, ಎರಡೂ ಪಕ್ಷದ ವರಿಷ್ಠರು ಕೂತ್ಕೊಂಡು ಆವತ್ತು ತೀರ್ಮಾನ ಮಾಡ್ತಾರೆ. ಆ ಅಂತ ಚುನಾವಣೆ ಈಗ ಯಾವುದು ಬಂದಿಲ್ಲ.
Local local bodies.
ಲೋಕಲ್ ಬಾಡಿ ಸೆಲೆಕ್ಷನ್ಸ್ ಎರಡು ರೀತಿಯ ಇದಿದೆ. ಮಾನ್ಯ ದೇವೇಗೌಡರು ಮಾತು ಹೇಳಿದ್ದಾರೆ, ನಮ್ಮ ಕೇಂದ್ರದ ನಾಯಕರು ಅವರು ಕುತ್ಕೊಂಡು ಮಾತಾಡಿದಾಗ ಅದು ಏನ್ ಮಾಡ್ಬೇಕು ಅನ್ನೋದು ಇತ್ಯರ್ಥ ಆಗತ್ತೆ. ಅದ್ ಇದನ್ನ ರಾಷ್ಟ್ರ ಮಟ್ಟದಲ್ಲಿ ಆಗ್ತಕ್ಕಂಥ ಮಾತುಗಳನ್ನ ಇಲ್ಲಿ ಮಾತಾಡ್ಲಿಕ್ಕೆ ಯಾರಿಗೂ ಇದಿಲ್ಲ. Even I am not a person to answer this. ಯಾಕೆ ಅಂತಂದ್ರೆ ನನಗೆ ಯಾವುದೇ ಆ ರೀತಿ ಆ, ಅಧಿಕಾರವನ್ನ ನನ್ನ ಪಕ್ಷ ಕೊಟ್ಟಿಲ್ಲ. ನೀವು ಕೇಳಿದ್ದೀರಿ ಅನ್ನೋ ಕಾರಣಕ್ಕೆ ನಾನು ಇ- ಇದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಇಲ್ಲಿ ಆಗುತ್ತಾ ಹೋಗುತ್ತಾ ಇಲ್ವಾ ಅವರು ಇವರು ಈ ಪ್ರಶ್ನೆ ಬರೋದಿಲ್ಲ. ಇದು ರಾಷ್ಟ್ರ ಮಟ್ಟದ ನಾಯಕರ ಮಧ್ಯೆ ಆಗ್ತಕ್ಕಂಥ ತೀರ್ಮಾನ. ತಳಮಟ್ಟದವ್ರು ಯಾರು ಏನು ಮಾತಾಡಿದ್ರು it is no value. Mandya, Hassan Janata Dal ಸ್ವಲ್ಪ ಪ್ರಬಲವಾಗಿದೆ ಅಂತ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಕಾರಣದಿಂದ ಇಲ್ಲಿ ಸ್ವಲ್ಪ ಅಪಸ್ವರಗಳು ಬರ್ತಕ್ಕಂಥದ್ದು ಸಹಜ. ಅದನ್ನ ವರಿಷ್ಠರು ಕುಳಿತು ಮಾತಾಡಿದ್ರೆ ಎಲ್ಲವೂ ಆಗುತ್ತೆ. ನನಗೆ ನಾನು ಒಂದೇ ಮಾತು ನಿಮಗೆ ಕೇಳ್ತೇನೆ. ಅಸೆಂಬ್ಲಿ ಎಲೆಕ್ಷನ್ ಇಪ್ಪತ್ತ್ ಮೂರರಲ್ಲಿ ನಡೆಯಿತು, ನಾವಿಬ್ರು ಒಟ್ಟಿಗೆ ಇರ್ಲಿಲ್ಲ. ಇಪ್ಪತ್ನಾಲ್ಕರಲ್ಲಿ ಪಾರ್ಲಿಮೆಂಟ್ ಬಂತು, ವರಿಷ್ಠರು ತೀರ್ಮಾನ ಮಾಡಿದ್ರು, ನಾವು ವಿರೋಧ ಮಾಡಿದ್ವಾ? ನಡೆದೋಯ್ತು. ಹಾಗೆ ನಾಳೆ ಇನ್ನ ತಿರುಗಿ ಯಾವ ಚುನಾವಣೆಗಳು ಬರ್ತದೋ ಆ ಸಂದರ್ಭದಲ್ಲಿ ವರಿಷ್ಠರುಗಳು ಏನ್ ತೀರ್ಮಾನ ಮಾಡ್ತಾರೋ ಅದರ ಪ್ರಕಾರವೇ ನಡೀ ನಡೀತದೆ. ಅದನ್ನ ಜನ್ ಒಟ್ಟಿಗೆ ಇರುವಾಗ ಜನತಾದಳದವರು ಅದನ್ನು ಒಪ್ತಾರೆ, ನಾವು ಅದನ್ನು ಒಪ್ತೇವೆ ಅಷ್ಟೇ. It is very simple. ಇದನ್ನು ದೊಡ್ಡದಾಗಿ ಆ, ಬಳಸ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ. ನಮ್ಮ ಕಾರ್ಯಕರ್ತರು ಅವರನ್ನು ಗೌರವಿಸ್ತಾರೆ, ಅವರು ನಮ್ಮನ್ನು ಗೌರವಿಸಬೇಕು. ಇದೇ ಮೈತ್ರಿಯ ನೀತಿ.
ಈಗ.